ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮಗೆ ಒಬ್ಬರು ಕಸ್ಟಮರು ಒಂದು ಫೋನ್ ಕರೆ ಮಾಡ್ತಾರೆ ನೈಟು. ಅವರು ಫೋನ್ ಕರೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅವರ ಸ್ನೇಹಿತರೊಬ್ಬರ ಜಾತಕದ ಬಗ್ಗೆ ಮಾಹಿತಿ ಕೇಳಬೇಕು ಅಂತೇಳಿ ಜನ್ಮ ದಿನಾಂಕ ತಿಳಿಸ್ತಾರೆ. 15/6/2006 11:45 ರಾತ್ರಿ. ಇವ್ರದ್ದು ಕುಂಭಲಗ್ನ, ರಾಹು ಮೀನರಾಶಿಯಲ್ಲಿ, ಶುಕ್ರ ಮತ್ತು ಮಾಂದಿ ಮೇಷರಾಶಿಯಲ್ಲಿ, ರವಿ ಬುಧ ಮಿಥುನ ರಾಶಿಯಲ್ಲಿ, ಕುಜ ಮತ್ತು ಶನಿ ಭಗವಾನರು ಕಟಕ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ, ಗುರು ತುಲಾ ರಾಶಿಯಲ್ಲಿ, ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ಈ ಜಾತಕದವರ ಬಗ್ಗೆ ಕೇಳಬೇಕಾದ್ರೆ ಈ ಜಾತಕದವರಿಗೆ ವಿಶೇಷವಾಗಿ ಹೇಳಬೇಕಂದ್ರೆ ಬೇರೆ ಧರ್ಮದವರೊಟ್ಟಿಗೆ ಲವ್ ಇದೆ ಅಂತಕ್ಕಂಥದ್ದು ಮಾಹಿತಿ ಕಂಡು ಬರ್ತದೆ. ಅಂದರೆ ಐದನೇ ಅಧಿಪತಿಯಾದಂಥ ಬುಧ ರವಿ ಒಟ್ಟಿಗಿದ್ದಾಗ ನಿರ್ಬಲನಾಗ್ತಾನೆ. ಲಗ್ನಾಧಿಪತಿ ಶನಿ ಭಗವಾನರು ಆರನೇ ಮನೆಯಲ್ಲಿದ್ದಾಗ, ಲಗ್ನಾಧಿಪತಿ ಒಟ್ಟಿಗೆ ಕುಜ ಆರರಲ್ಲಿದ್ದಾಗ ಇವರು ಯಾರ ಮಾತನ್ನು ಕೇಳೋದಿಲ್ಲ. ತನ್ನಿಷ್ಟಕ್ಕೆ ತನ್ನ ನಿರ್ಧಾರದಂತೆ, ಅದು ತಪ್ಪಾಗಿರ್ಬೋದು ಸರಿಯಾಗಿರ್ಬೋದು, ಯಾರಿಗೂ ಇವರು ಎದುರೋದು ಇಲ್ಲ, ಯಾರ ಮಾತಿಗೂ ಗೌರವವನ್ನು ಕೊಡೋದಿಲ್ಲ. ತನ್ನಿಷ್ಟದಂತೆ ತನ್ನ ನಿರ್ಧಾರದಂತೆ ಇವರು ನಡೀತಾರೆ. ಇಲ್ಲಿ ಹಣಕಾಸಿನ ವೈಪರೀತ್ಯ ಒಂದು, ತನಗಿಂತ ಬುದ್ಧಿವಂತರು ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯ ಇವರು ತಿಳ್ಕೊತಾರೆ. ಇಲ್ಲಿ ಶನಿ ಭಗವಾನರು ಲಗ್ನಾಧಿಪತಿಯಾಗಿ ಆರನೇ ಮನೆಯಾದಂಥ ಶತ್ರು ಮನೆಯಲ್ಲಿರೋದ್ರಿಂದ ತನಗೆ ತಾನೇ ಶತ್ರು. ಇವ್ರಿಗೆ ಯಾರಾದರೂ ಸಲಹೆ ಮಾರ್ಗದರ್ಶನ ಕೊಡಲಿಕ್ಕೆ ಹೋದರೆ, ಅವ್ರ ತಂದೆ ತಾಯಿಗಳೇ ಸಲಹೆ ಕೊಡಲಿಕ್ಕೆ ಹೋದರೂ ಅದನ್ನು ಧಿಕ್ಕರಿಸ್ತಾರೆ. ಇಂಥ ಜಾತಕಗಳು ಈ ವ್ಯಕ್ತಿತ್ವ ಏನಾಗುತ್ತೆ ಅಂದರೆ ನೆಗೆಟಿವ್ ಪ್ರೋಸೆಸ್ಸಿಂಗ್ಗೆ ಈ ಜಾತಕಗಳಲ್ಲಿ ಕಂಡು ಬರ್ತದೆ. ಒಳ್ಳೇದು ಮಾಡಬೇಕು ಅಥವಾ ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಮನೋಭಾವ ಬರೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಇವರು ಹಠಕ್ಕೆ ಬಿದ್ದರೆ ಸುಳ್ಳನ್ನು ನಿಜ ಮಾಡ್ತಾರೆ, ನಿಜನ ಸುಳ್ಳು ಮಾಡ್ತಾರೆ.
ಈ ಜಾತಕಕ್ಕೆ ಪರಿಹಾರಗಳನ್ನು ಕೇಳಿದಂಥ ಒಂದು ಸಂದರ್ಭದಲ್ಲಿ ಈ ಜಾತಕರಿಗೆ ಯಾವುದೇ ಪರಿಹಾರಗಳು ಫಲಪ್ರದ ಆಗೋದಿಲ್ಲ. ಯಾಕೆಂದರೆ ಚತುರ್ಥಾಧಿಪತಿಯಾದಂಥ ಶುಕ್ರ ಈ ಚಂದ್ರನನ್ನು ಶನಿ ಭಗವಾನರು ಆರನೇ ಮನೆಯಿಂದ ನೋಡೋದ್ರಿಂದ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಮನಸ್ಸು ಕೊಡೋದಿಲ್ಲ. ಅಂದರೆ ಮನಸ್ಸು ಕಾರಕನಾದಂತಹ ಚಂದ್ರನಿಗೆ ಶನಿಯ ದೃಷ್ಟಿ ಬಿದ್ದಿರೋದ್ರಿಂದ ಚಂದ್ರ ಲಗ್ನಾತ್ 12ನೇ ಮನೆಯಾದಂಥ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಮನಸ್ಸು ಒಂಥರ ಕಠಿಣವಾಗುತ್ತೆ. ಏನೇ ಒಂದು ಪರಿಹಾರ ಮಾಡ್ಕೋಬೇಕು, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಮನಸ್ಥಿತಿ ಆಗಲಿ ಬರೋದಿಲ್ಲ. ಗುರು ಹಿರಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತಕ್ಕಂಥದ್ದು ಮನಸ್ಸಿಗೆ ಬರೋದಿಲ್ಲ. ಬೇರೆಯವರು ಯಾರು ಏನೇ ಸಲಹೆ ಹೇಳಿದರೂ ಸಹ ಇಂಥವ್ರಿಗೆ ಅದು ಮನಸ್ಸಿಗೆ ಹೋಗೋದಿಲ್ಲ. ತನ್ನದೇ ನಿರ್ಧಾರ, ತಾನು ಅಂದ್ಕೊಂಡದ್ದೇ ಸರಿ ಅಂತಕ್ಕಂಥ ಹೆಜ್ಜೆಯನ್ನು ಇಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಈ ಪ್ರಶ್ನೆಯನ್ನು ಕೇಳಬೇಕಾದ್ರೆ ಅವರು ಇವ್ರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೋದು ಅಂಥೇಳಿ ನಮ್ಮಲ್ಲಿ ಸಲಹೆಯನ್ನು ಕೇಳ್ತಾರೆ. ಆಗ ಈ ಜಾತಕರಿಂದ ದೂರ ಇರ್ತಕ್ಕಂಥದ್ದು ನಿಮಗೆ ಒಳ್ಳೆಯದು. ಮುಂದೆ ಸಮಸ್ಯೆಗಳು ಜಾಸ್ತಿ ಬರ್ತತೆ, ನಿಮ್ಮ ಮೇಲೆ ಆರೋಪ ಬರ್ತತೆ, ನಿಮ್ಮ ಮೇಲೆ ತುಂಬ ನೆಗೆಟಿವ್ ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಈ ಜಾತಕದವರಿಂದ ದೂರ ಇರೋದು. ನೀವು ಸುಮ್ಮನೆ ಫ್ರೆಂಡ್ಶಿಪ್ಪಲ್ಲಿ ಎಷ್ಟು ಬೇಕೋ ಅಷ್ಟು ಮಾತು ಮತ್ತು ವ್ಯವಹಾರಗಳನ್ನು ಮಾಡಿಕೊಳ್ಳಿ ಅಂಥೇಳಿ ಸಲಹೆಯನ್ನು ಕೊಟ್ಟೆ. ಈ ಜಾತಕದಲ್ಲಿ ಲಗ್ನಾಧಿಪತಿ ಶನಿ ಭಗವಾನರು ಆರನೇ ಮನೆಯಲ್ಲಿದ್ದಾಗ ಹಾಗೂ ಆರನೇ ಅಧಿಪತಿಯನ್ನು ಚಂದ್ರನನ್ನು ನೋಡೋದ್ರಿಂದ ಏಳನೇ ದೃಷ್ಟಿಯಿಂದ ಮನಸ್ಸು ಶನಿ ಭಗವಾನರ ಕೈಯಲ್ಲಿ ಪೂರ್ಣವಾಗಿ ಇರೋದ್ರಿಂದ ಇವರೇನಾದರೂ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಂಥ ಪಕ್ಷದಲ್ಲಿ ಮೊದಲಿಗೆ ಶನಿ ಭಗವಾನರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇವರ ಮನೆ ದೇವರು ಯಾವುದಿದೆಯೋ ದೇವಿ ದೇವಸ್ಥಾನ, ಹಾಗೆ ಆ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಕೊಡಬೇಕಾಗುತ್ತೆ. ಅಯ್ಯಪ್ಪ ಸ್ವಾಮಿ, ಮಹಾಕಾಳಿ, ಗಣಪತಿ ದೇವಸ್ಥಾನ, ಶನಿ ಭಗವಾನರ ದೇವಸ್ಥಾನ, ಆಂಜನೇಯ ದೇವಸ್ಥಾನಗಳಲ್ಲಿ ಇವರು ಎಷ್ಟು ಶ್ರದ್ಧೆಯಿಂದ ಪೂಜೆ ಕೊಡ್ತಾರೋ ಅಷ್ಟು ನೆಗೆಟಿವ್ ಕಮ್ಮಿ ಆಗ್ತಾ ಬರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.